Everyone, welcome back. So ಇದೀಗ ಬಿಗ್ ಬಾಸ್ ಮತ್ತೊಂದು ಅಪ್ಡೇಟ್ ಬಿಟ್ಟಿದ್ದಾರೆ, ಮತ್ತೊಂದು ಪ್ರೋಮೋ ಬಿಟ್ಟಿದ್ದಾರೆ. ಈ ಸೊ ಸೊ ಈ ಪ್ರೋಮೋ ನೀವು ನೋಡಿದ್ರೆ ಸಾಕು, ಬಿಗ್ ಬಾಸ್ ಮನೆಯಲ್ಲಿ ಏನ್ ನಡೀತಾ ಇದೆ. ಇಷ್ಟು ದಿನ ಬರೀ ಜಗಳ ನಡೀತಾ ಇತ್ತು, ಈಗ ಲವ್ ಡವ್ವಿ ಅಂದ್ರೆ ಲವ್ ಶುರು ಆಗ್ಬಿಟ್ಟಿದೆ. ಸೊ ಯಾರ್ಯಾರ ಮಧ್ಯೆ ಅಂತ ಈ ಪ್ರೋಮೋದಲ್ಲಿ ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ. ಸೊ ಪ್ರೋಮೋದ ಸಂಪೂರ್ಣ ವಿವರವನ್ನಾಗಿರಬಹುದು, ಪ್ರೋಮೋದ ಸಂಪೂರ್ಣ ಒಂದು ಅನಿಸಿಕೆಗಳನ್ನ ಈ ವಿಡಿಯೋದಲ್ಲಿ ನೋಡೋಣ. ಹಾಗೆ ಯಾರೇನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಹಾಗೆ ಎಲ್ರಿಗೂ ಕೂಡ ಶೇರ್ ಮಾಡಿ. ಹಾಗೆ ಬಿಗ್ ಬಾಸ್ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ತಪ್ಪದೆ ಕಾಮೆಂಟ್ ಮಾಡಿ.
ನೀವು ನರ್ಕದ ಸೈಡಿಗೆ ಹೋದ್ರೆ ಬಹಳ ಕೋಪ ಮಾಡ್ಕೋತಾರಪ್ಪ ಇಲ್ಲಿ.
ಸೊ ನೀವಿಲ್ಲಿ ಪ್ರೋಮೋವನ್ನ ನೋಡ್ತಿರ್ಬೋದು.
ನಿಮ್ಮಿಬ್ಬರು ಪ್ರೊಟೆಕ್ಷನ್ ಬಂದೆ, ನೀವು ಮಾತಾಡಿ, ನಾನು ಇಲ್ಲಿರ್ತೇನೆ.
ಸೊ ಯಾವ ರೀತಿ ನಡೀತಾ ಇದೆ ಲವ್ ಡವಿ ಯಾರ ಮಧ್ಯೆ ಅಂತ ನಿಮ್ಗೆ ಗೊತ್ತಾಗ್ತಾ ಇದೆ, ಓಕೆನಾ?
ನಮ್ಗೆ ಏನ್ ಗೊತ್ತಾ, ನಿಮ್ ಬಗ್ಗೆ ತುಂಬಾ ಇಂಪ್ರೆಸ್ ಆಗಿದ್ದು, ತುಂಬಾ ಸಾಫ್ಟ್ ಆಗಿ ಮಾತಾಡ್ತೀರಾ.
ಸೊ ನೋಡಿದ್ರಲ್ಲ ಪ್ರೋಮೋ. ಸೊ ಇದಾಗಿತ್ತು ಇದು ಎರಡನೇ ಪ್ರೋಮೋ.
ಎಸ್ಪೆಷಲಿ ಫ್ರೂಟ್ಸ್ ಕಟ್ ಮಾಡೋದು ಮುದ್ದಾಗಿ ಮಾಡ್ತೀರಾ.
ಸೊ ಈ ಪ್ರೋಮೋದಲ್ಲಿ ಏನಿದೆ ಅಂದ್ರೆ, ಐಶ್ವರ್ಯ ಧರ್ಮ ಅವರು ಮತ್ತು ಅನುಷಾ ಧರ್ಮ ಅವರು, ಸೊ ಇವ್ರು ಮೂರು ಮಧ್ಯೆ ಒಂದು
ಯಾವಾಗ ಫುಲ್ ಬಿದೋದೆ ಅಂದ್ರೆ, I mean ಬಿದೋಗಿಲ್ಲ ಬಿದ್ದೋಗಿಲ್ಲ ಬಿದ್ದೋಗಿಲ್ಲ.
ಅನು ಬಂದ್ರೆ ಅವಾಗ ಏನ್ ಮಾಡೋಣ ಅಂತ.
ಲವ್ ಆಗ್ತಾ ಇದೆ ಅಂತ ಎಲ್ಲರೂ ಕೂಡ ಹೇಳ್ತಾ ಇದ್ದಾರೆ.
ಜೊತೆ ಜೊತೆಗೆ ಚೆನ್ನಾಗಿರೋಣ.
ಸೊ ಅದೇ ರೀತಿ ಅನುಷಾ ಕೂಡ ಧರ್ಮ ಕೀರ್ತಿ ಅವ್ರಿಗೆ
ನೋಡ್ತಾ.
ಬಿಗ್ ಬಾಸ್ ಸೋಮವಾರದಿಂದ ಶುಕ್ರವಾರ ರಾತ್ರಿ ಒಂಬತ್ತು ಮೂವತ್ತಕ್ಕೆ, ಶನಿವಾರ ಮತ್ತು ಭಾನುವಾರ ರಾತ್ರಿ ಒಂಬತ್ತು ಗಂಟೆಗೆ.
ಕಾಳಾಗ್ತಾ ಇದ್ದಾರೆ. ಐಶ್ವರ್ಯ ಕೂಡ ಹೇಳ್ತಾ ಇದ್ದಾರೆ, ನೋಡ್ಬೋದು ಪ್ರೋಮೋದಲ್ಲಿ, ನನಗೆ ನಿಮ್ ಕಂಡ್ರೆ ಇಂಪ್ರೆಸ್ ಆಗಿದೆ, ನೀವು ಸಾಫ್ಟ್ ಆಗಿದ್ದೀರಲ್ವಾ, ಸೊ ನೀವು ಕಟ್ ಮಾ ಹಣ್ಣು ಕಟ್ ಮಾಡ್ಕೊಡೋ ರೀತಿ ಆಗಿರ್ಬೋದು, ನೀವಿರೋ ರೀತಿ ಸಾಫ್ಟ್ ಕಾರ್ನರ್ ನಂಗೆ ತುಂಬ ಇಷ್ಟ ಆಗಿದೆ, ನಾನು ಫಿದಾ ಆಗ್ಬಿಟ್ಟಿದ್ದೀನಿ ಅಂತೆಲ್ಲ ಹೇಳ್ತಾಳೆ ಐಶ್ವರ್ಯ. ಸೊ ಇನ್ನೊಂದು ಕಡೆ ಅನುಷಾ ಕೂಡ ಅವ್ರ ಜೊತೆ ಪರ್ಸನಲ್ ಆಗಿ ಮಾತಾಡೋದಾಗಿರ್ಬಹುದು, ಅವ್ರ ಜೊತೆ ಆ ಒಂಥರ ಸಲುಗೆಯಿಂದ ಇರ್ಬೋ ಇರೋದಾಗಿರ್ಬೋದು. ಸೊ ಎಲ್ಲರೂ ಕೂಡ ಎಂಜಾಯ್ ಮಾಡ್ತಾ ಇದ್ದಾರೆ. ಸೊ ಈ ಒಂದು ಪ್ರೋಮೋ ಇವಾಗ ರಿಲೀಸ್ ಮಾಡಿ ಇದಕ್ಕೆ ಒಂದು ಟೈಟಲ್ ಕೊಟ್ಟಿದ್ದಾರೆ, ಅನುಷಾ ಐಶ್ವರ್ಯ ಮಧ್ಯೆ ಧರ್ಮ ಕೀರ್ತಿ ಪ್ರೀತಿ ಪ್ರೇಮ ಕಹಾನಿ ಅಂತ. ಸೊ ಇನ್ನ ಕಾದು ನೋಡ್ಬೇಕು ಯಾರ್ಯಾರ ಮಧ್ಯೆ ಲವ್ ಆಗುತ್ತೆ, ಯಾರ್ಯಾರ ಮಧ್ಯೆ ಮನಸ್ತಾಪ ಬರುತ್ತೆ, ಯಾರ್ಯಾರ ಮಧ್ಯೆ ಜಗಳ ಬರುತ್ತೆ ಅಂತ. ಸೊ ಬಿಗ್ ಬಾಸ್ ಮನೆಯಲ್ಲಿ ಜಗಳ, ಪ್ರೀತಿ ಇವೆಲ್ಲ ಕಾಮನ್ ಅಂತ ನೀವು ಕೂಡ ಅನ್ನೋದಾದ್ರೆ ಯಾರ್ಯಾರ ಮಧ್ಯೆ ಪ್ರೀತಿ ಆಗುತ್ತೆ, ಯಾರು ಉಳಿಸ್ಕೋತಾರೆ, ಯಾರು ಬಿಡಿಸ್ತಾರೆ ಅನ್ನೋದನ್ನ ನಿಮ್ಮ ಅನಿಸಿಕೆಗಳ ಮೂಲಕ ಕಮೆಂಟ್ ಮಾಡಿ. ಹಾಗೆ ಮತ್ತೊಂದು ಬಿಗ್ ಬಾಸ್ ಅಪ್ಡೇಟ್ಸ್ನೊಂದಿಗೆ ಮತ್ತೊಂದು ಪ್ರೋಮೋದೊಂದಿಗೆ ಸಿಗ್ತೀನಿ. ಸೊ ಈಗಾಗಲೇ ಮೂರನೇ ಪ್ರೋಮೋ ಕೂಡ ಬಿಟ್ಟಿದ್ದಾರೆ. ಸೊ ಅದು ಕೂಡ ನೆಕ್ಸ್ಟ್ ವಿಡಿಯೋದಲ್ಲಿ ತಿಳಿಸ್ತೀನಿ. ನಿಮಗೂ ಕೂಡ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಎಲ್ರಿಗೂ ಕೂಡ ಶೇರ್ ಮಾಡಿ.